Hi friends, welcome back to our channel. ಇವತ್ತು ನಾನು ಮಕ್ಕಳಿಗೋಸ್ಕರ ಒಂದು ಎರಡು ರೀತಿಯ ರೆಸಿಪಿ ವೀಡಿಯೋಸ್ನ ನಾನು ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೋಸ್ಕರ ಅಕ್ಕಿ ಚಕ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿನ ಜಲ್ಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ, ಹುರಿಗಡಲೆ ಇರುತ್ತಲ್ವ, ಅದನ್ನು ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಜ್ವಾನನ ಕೈಯಲ್ಲೇ ಈ ಥರ ಇದು ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನಮಗೆ ಯಾವ ಥರ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಖಾರ ಬೇಕು ಅಥವಾ ಕಡಿಮೆ ಖಾರ ಬೇಕೋ ನೋಡಿಕೊಂಡು ಇಲ್ಲಿ ಖಾರ ಹಾಕ್ಕೋಬೇಕಂದ್ರೆ ಒಣಮೆಣ್ಸಿನ್ಕಾಯಿ ಖಾರ ಇರುತ್ತಲ್ವ, ಖಾರದ ಪುಡಿ, ಅದನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಮಕ್ಳಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಖಾರನ ಕಡಿಮೆಯಾಗಿ ಮಾಡ್ಕೋತಾ ಇದ್ದೀನಿ. ಆದರೆ ಈ ಒಂದು ನಾನು ತೊಗೊಂಡಿರೋಂಥ ಮೆಜರ್ಮೆಂಟಿಗೆ ಇದು ಕರೆಕ್ಟ್ ಇದೆ. ಹಾಗಾಗಿ ಒಂದು 3/4 ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ತಾಯಿದ್ದೀನಿ. ಅದು ಬಂದುಬಿಟ್ಟು ನಮ್ಗೆ ಸ್ವಲ್ಪ ಕಲರ್ ಕೊಡುತ್ತೆ, ಹಾಗಾಗಿ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಅದು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಹಾಗೆ ಇವಾಗ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 2 ಸ್ಪೂನ್, ಅಂದರೆ ನಾನು ಯಾವ ಸ್ಪೂನ್ ತೊಗೊಂಡಿದ್ದೀನೋ ಅದರಲ್ಲಿ ಒಂದು 2 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿಗೆ ತೊಗೊಂಡಿರೋಂಥ ಕ್ವಾಂಟಿಟಿ ಬಂದುಬಿಟ್ಟು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಇರುತ್ತಲ್ವ, ಹುರಿಗಡಲೆ, ಅದನ್ನು ಪೌಡರ್ ಮಾಡಿ ಜಲ್ಡಿ ಇಟ್ಕೊಂಡು ತೊಗೊಂಡಿದ್ದೀನಿ, ಆಯಿತಾ. ಇವಾಗ ನಾವು ಹಾಕಿರೋಂಥದ್ದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು 3 ಸ್ಪೂನಷ್ಟು ತುಪ್ಪನ ಚೆನ್ನಾಗಿ ಕಾಯಿಸ್ಬೇಕು. ನೋಡಿ, ಈಗ ಹಾಕಿದ ತಕ್ಷಣವೇ ಹೆಂಗೆ ಬಬಲ್ಸ್ ಬರ್ತಾ ಇದೆಯೋ ಈ ಥರ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕಬೇಕು. ಆವಾಗ ನಮಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇನ್ನೊಂದು ಮತ್ತು ಕ್ರಿಸ್ಪಿ ಬರುತ್ತೆ ನಮಗೆ. ಎಷ್ಟು ದಿನ ಇಟ್ಟರೂ ಕೂಡ ಆ ಕ್ರಿಸ್ಪಿನೆಸ್ ಹೋಗೋದಿಲ್ಲ, ಒಂಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಬೇಕಾದರೆ ನೀವು ತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೋಬೋದು. ಅವೆರಡೂ ಇಲ್ಲಪ್ಪ ಏನು ಮಾಡೋದಂದರೆ ಸ್ವಲ್ಪ ಎಣ್ಣೆನಾದರೂ ಕಾಯಿಸ್ಬಿಟ್ಟು ಚೆನ್ನಾಗಿ ಕಾಯಿಸ್ಬಿಟ್ಟು ಈ ಥರ ಬಬಲ್ಸ್ ಬರೋ ರೀತಿ ಹಾಕ್ಕೊಂಬಿಟ್ಟು ನಾವೊಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಬಿಸಿ ಇರುತ್ತಲ್ವ. ಹಾಗಾಗಿ ಸ್ವಲ್ಪ ಸ್ಪೂನಲ್ಲೇ ಮಿಕ್ಸ್ ಮಾಡಿ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಮಾಡಿಬಿಟ್ಟು ಅದನ್ನ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ಹೆಂಗಂದರೆ ಚಪಾತಿ ಹಿಟ್ಟು ಬರುತ್ತಲ್ವ, ಆ ಥರ ನಾದ್ಕೊಂಬಿಟ್ಟಾಯಿತು. ನಾದ್ಕೊಂಡು ನಾನು ಒಂದು ಜಸ್ಟ್ ಒಂದು ಎಣ್ಣೆ ಕಾಯುವಷ್ಟು ಟೈಮಲ್ಲಿ ಒಂದು 5 ನಿಮಿಷ ಅದನ್ನು ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಹಾಗೆ ಇಟ್ಟಿದ್ದೆ. ಇವಾಗ ಚಕ್ಲಿ ಒರಳು ಇರುತ್ತಲ್ವ, ಅದರಲ್ಲಿ ಹಾಕ್ಕೊಂಬಿಟ್ಟು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಹಾಕ್ಕೋಬೋದು. ನಾನಿಲ್ಲಿ ಚಕ್ಲಿ ಶೇಪಲ್ಲಿ ಮಾಡ್ತಾ ಇರೋದ್ರಿಂದ ಸೊ ಚಕ್ಲಿ ಏನು ಸ್ಟಾರ್ ಬರುತ್ತೋ ಆ ಥರ ಹಾಕ್ಕೋತಾ ಇದ್ದೀನಿ. ನಾನು ಇಲ್ಲೇ ಗ್ಯಾಸ್ ಸ್ಟವ್ ಮೇಲೆ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಮಣೆ ಇಟ್ಕೊಂಡ್ಬಿಟ್ಟಿದ್ದೀನಿ ಗ್ಯಾಸ್ ಮೇಲೆ. ಮಣೆ ಇಟ್ಕೊಂಡು ಅದ್ರ ಮೇಲ್ಗಡೆ ಈ ಥರ ಒಂದು ಶೀಟ್ ಬರುತ್ತೆ ನೋಡಿ, ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಎಣ್ಣೆಲೇ ಹಾಕಿ ಕರಿಬೋದು, ಇಲ್ಲಾಂದರೆ ಸೌಟ್ ಇರುತ್ತಲ್ವ, ಸೌಟಲ್ಲಿ ಹಾಕಿ ನೀವು ಚಕ್ಲಿ ಒತ್ಕೊಂಡು ಆಮೇಲೆ ಎಣ್ಣೆಲಿ ಹಾಕಿ ಕರಿಬೋದು.
ಅದು ಇಲ್ಲ ಅಂದರೆ ಒಂದು ಪ್ಲೇಟ್ ಇರುತ್ತಲ್ವ, ಸ್ಟೀಲ್ ಪ್ಲೇಟು, ಸ್ಟೀಲ್ ಪ್ಲೇಟ್ನ ಉಲ್ಟಾ ಮಾಡಿ ಅದ್ರ ಮೇಲ್ಗಡೆ ನೀವು ಚಕ್ಲಿ ಒತ್ಬಿಟ್ಟು ಅದನ್ನು ತೊಗೊಂಡ್ಬಿಟ್ಟು ಬೇಕಾದ್ರೆ ನೀವು ಕರಿಬೋದು. ಆದರೆ ಒಂದು ಇದರಲ್ಲಿ ಏನು ಟಿಪ್ ಅಂದರೆ, ನಾವು ಚಕ್ಲಿ ಹಾಕಿದ ಮೇಲೆ ಮಿಡಲಲ್ಲಿ ಇರುತ್ತಲ್ವ ಆ ಹಿಟ್ಟನ್ನು ಪ್ರೆಸ್ ಮಾಡಬೇಕು. ಮತ್ತು ನಾವು ಲಾಸ್ಟ್ ಎಂಡ್ ಮಾಡ್ತೀವಲ್ವ ಆ ಹಿಟ್ಟನ್ನು ಕೂಡ ನಾವು ಲಾಕ್ ಮಾಡಬೇಕಾದ್ರೆ ಪ್ರೆಸ್ ಮಾಡಬೇಕು. ಆವಾಗ ನಾವು ಎಣ್ಣೆಲಿ ಹಾಕಿ ಕರಿಬೇಕಾದ್ರೆ ಅದು ಬಿಟ್ಕೊಳಲ್ಲ. ಇಲ್ಲಾಂದರೆ ಅದು ತುಂಬ ರೌಂಡ್ ಶೇಪಲ್ಲಿ ಇರೋದೆಲ್ಲ ಬಿಟ್ಕೊಂಡ್ಬಿಟ್ಟು ಸ್ವಲ್ಪ ಶೇಪೇ ಹೊಂಟೋಗುತ್ತೆ. ಹಾಗಾಗಿ ಸ್ವಲ್ಪ ನೀಟಾಗಿ ಪ್ರೆಸ್ ಮಾಡಬೇಕು, ಆಯಿತಾ. ಹಾಗೆ ನೀವು ಹಿಟ್ಟನ್ನು ಕಲಿಸ್ಬೇಕಾದ್ರೆ ನೋಡಿಕೊಂಡು ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಸಿ, ಚಪಾತಿ ಹಿಟ್ಟಿಗಿಂತ ಜಾಸ್ತಿ ಗಟ್ಟಿಯಾಗಿ ಕಲಸಿದ್ರೆ ಅಂದರೆ ಒತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಫುಲ್ ಕೈಯೆಲ್ಲ ನೋವು ಬಂದುಬಿಡುತ್ತೆ. ಹಾಗಾಗಿ ನಾನು ತೊಗೊಂಡಿರೋಂಥ ಅಕ್ಕಿ ಹಿಟ್ಟಿಗೆ ಒಂದು 70 ಚಕ್ಲಿಗಳು, ಅದು ಅಂದರೆ ಒಂದು ಸ್ವಲ್ಪ ನಾನು ಮೀಡಿಯಮ್ ಸೈಜಲ್ಲಿ ಹಾಕ್ಕೊಂಡಿದ್ದೆ. ಆ ಸೈಜಲ್ಲಿ ಮಾಡಿಕೊಂಡ್ರೆ 70 ಚಕ್ಲಿ ಹಾಕವು. ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸು ಇವಾಗ ಸ್ಕೂಲಲ್ಲಿ ಏನಾದರೂ ಊಟ ಮಾಡ್ಬೇಕಾದ್ರೆ ಕೊಟ್ಟು ಕಳಿಸ್ತೀವಲ್ವ ಲಂಚ್ ಬಾಕ್ಸಲ್ಲಿ, ಆ ಥರ ಕೊಟ್ಟು ಕಳಿಸ್ಬೋದು. ಇಲ್ಲಾಂದರೆ ಸಂಜೆ ಟೈಮಲ್ಲಿ ಮಕ್ಕಳಿಗೆ ಕೊಡ್ಬೋದು, ಇಲ್ಲ ನಾವು ಸಹ ತಿನ್ಬೋದು ಈ ಥರ. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಮಾಡಿದೆ. ಫಸ್ಟ್ ಟೈಮ್ ಮಾಡಿದ್ರು ಕೂಡ ಪರ್ಫೆಕ್ಟಾಗಿ ಬಂತು. ಅಂದರೆ ಮೊದಲುಗೆ ಒಂದು ಸಲ ಟ್ರೈ ಮಾಡಿದ್ದೆ, ಅದು ಅಷ್ಟೊಂದು ನೀಟಾಗಿ ಬಂದಿರಲಿಲ್ಲ. ಬಟ್ ಈ ಸಲ ಕರೆಕ್ಟಾಗಿ ಎಲ್ಲ ಮೆಷರ್ಮೆಂಟು ಅದೆಲ್ಲ ಕರೆಕ್ಟಾಗಿ ಹಾಕಿದ್ರಿಂದ ಕರೆಕ್ಟಾಗಿ ಬಂತು. ಎಲ್ಲೂ ಕೂಡ ನಾವು ಚಕ್ಲಿ ಒತ್ತೋ ಟೈಮಲ್ಲಿ ಕೂಡ ಕಟ್ ಕಟ್ಟಾಗಿ ಬೀಳುತ್ತೆ ನಾವು ಹಿಟ್ಟು ಕರೆಕ್ಟಾಗಿ ಕಲಿಸದೇ ಇದ್ದರೆ. ಮತ್ತು ಇಲ್ಲಾಂದರೆ ನಾವು ಒತ್ತೋ ಟೈಮಲ್ಲಿ ಅದು ನಾವೇನು ಮುಳ್ಳು ಮುಳ್ಳು ಬರುತ್ತೆ ನೋಡಿ ಇವಾಗ ಚಕ್ಲಿ, ಆ ಥರ ಬರೋಲ್ಲ. ಹಿಟ್ಟು ಕರೆಕ್ಟಾಗಿದ್ದರೆ ಮಾತ್ರ ನಿಮಗೆ ಶೇಪ್ ಕೂಡ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ಕಟ್ಟಾಗೋದಿಲ್ಲ. ನಾವಾಗ ನಾವು ಕೈಯಿಂದ ಕಟ್ ಮಾಡೋವರೆಗೂ. ಸೊ ಆ ಥರ ನಾವು ಕ್ಲೀನಾಗಿ ಕಲಿಸ್ಕೋಬೇಕು. ನೀವು ನಾದ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿ ನಾದ್ಕೊಂಡ್ರೂ ಕೂಡ ನಿಮ್ಗೆ ಚೆನ್ನಾಗೇ ಬರುತ್ತೆ. ಬಟ್ ತುಂಬ ತೆಳುವಾಗಿ ಕಲ್ಸ್ಕೊಳಕ್ಕೆ ಹೋಗ್ಬೇಡಿ, ಮೀಡಿಯಮ್ ಚಪಾತಿ ಹಿಟ್ಟಿನ ಅದಕ್ಕೇ ಕಲಿಸ್ಕೊಳ್ಳಿ, ಆಯಿತಾ. ಎಣ್ಣೆ ಫುಲ್ ಕಾದ್ಮೇಲೆ ನಾವು ಚಕ್ಲಿನ ಬಿಡಬೇಕು. ಚಕ್ಲಿ ಬಬಲ್ಸ್ ಎಲ್ಲ ಹೋಗಬೇಕು, ಆಯಿತಾ. ಬಬಲ್ಸ್ ಎಲ್ಲ ಹೋದ್ಮೇಲೆ ನೀವು ಅದನ್ನು ತೆಗೆದು ಬಾಕ್ಸಲ್ಲಿ, ಅಂದರೆ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡು ಅದೆಲ್ಲ ನೀಟಾಗಿ ತಣ್ಣಗಾದಮೇಲೆ ಒಂದು ಬಾಕ್ಸಲ್ಲಿ ಇರುತ್ತಲ್ವ ಹೇರ್ ಟೈಟ್ ಬಾಕ್ಸು, ಅದರಲ್ಲಿ ಹಾಕಿಟ್ಕೊಂಡು ಸ್ಟೋರ್ ಮಾಡ್ಕೋಬೋದು. ಒಂದು 15 ಒಂದು ತಿಂಗಳವರೆಗೂ ಕೂಡ ಅದು ಯಾವುದೇ ರೀತಿ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ಒಂದು ತಿಂಗಳವರೆಗೂ ಅಂತೂ ಇರೋದಿಲ್ಲ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದು 15 ದಿನ ಇಲ್ಲಾಂದರೆ ಒಂದು ವಾರದೊಳಗೆ ಎಲ್ಲ ಖಾಲಿಯಾಗಿಬಿಡ್ತಾವು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನಂದರೆ, ನಾವು ಇದನ್ನು ಕರಿಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕಾಯ್ತಾ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಿಮಗೆ ಕಪ್ಪಗಾಗ್ಬಿಡುತ್ತೆ, ಫುಲ್ ಎಣ್ಣೆ ಕಾದಿರುತ್ತೆ, ಕಪ್ಪಗಾಗ್ಬಿಡುತ್ತೆ. ಮತ್ತು ನೀವು ಚೆನ್ನಾಗಿ ಬೆಂದಿದೆ ಬಿಡು ಅಂತ ತೆಗೆದ್ರೆ ಒಳಗಡೆ ಮಧ್ಯದಲ್ಲಿ ಹಸಿ ಹಸಿ ಹಾಗೆ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರೀರಿ, ಇಲ್ಲ ಅಂದರೆ ಲೋ ಫ್ಲೇಮಲ್ಲಾದರೂ ಇಟ್ಕೊಂಡು ಕರಿಬೋದು. ಎಣ್ಣೆ ಚೆನ್ನಾಗಿ ಕಾದಿದ ಮೇಲೆ ಲೋ ಫ್ಲೇಮ್ ಮಾಡಿಕೊಂಡು ಪೂರ್ತಿಯಾಗಿ ಕರಿಬೋದು. ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೂಡ ಒಂದು ಸ್ವಲ್ಪ ಕರೆದೆ, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಕೂಡ ಕರೆದಿದ್ದೀನಿ. ಹಾಗಾಗಿ ಅವೆರಡೂ ಹೇಳಿದೆ ನಿಮಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಬರೋಲ್ಲ, ಹಾಗಾಗಿ ಹೈ ಫ್ಲೇಮಲ್ಲಿ ಇಟ್ಕೊಳೋದಕ್ಕೆ ಹೋಗಬೇಡಿ. ಮತ್ತು ಈ ಚಕ್ಲಿಯಲ್ಲೇ ನಾನು ಲಾಸ್ಟಲ್ಲಿ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದನ್ನು ಹಾಗೆ ಜಸ್ಟ್ ಕೈಯಲ್ಲಿ ಪ್ರೆಸ್ ಮಾಡಿ ಒಂದು ರೀತಿ ಲಿಪ್ಪಟ್ಟು ಥರ ಮಾಡಿಬಿಟ್ಟಾಕ್ದೆ. ಅದು ಕೂಡ ತುಂಬ ಚೆನ್ನಾಗಂತ ಅನ್ನಿಸ್ತು. ಹಾಗಾಗಿ ನೆಕ್ಸ್ಟ್ ಟೈಮ್ ಅದನ್ನು ಕೂಡ ಟ್ರೈ ಮಾಡ್ತೀನಿ ಆಯಿತಾ. ಇದು ಮಾತ್ರ ಸಖತ್ತಾಗಿ ಟೇಸ್ಟಿಯಾಗಿ ಸೂಪರಾಗಿತ್ತು. ಅದರಲ್ಲಿ ಅಜ್ವಾನ ಹಾಕಿರೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಹಿಂಗೆಲ್ಲ ಹಾಕ್ತಾರೆ, ನಾನು ಹಿಂಗೆ ಹಾಕಿಲ್ಲ. ಯಾಕಂದರೆ ನಾವು ಅಡುಗೆಗಳಲ್ಲಿ ಹಿಂಗನ್ನ ಯೂಸ್ ಮಾಡಲ್ಲ, ಹಾಗಾಗಿ ನಾನು ಹಿಂಗೆ ಹಾಕಿಲ್ಲ. ನೋಡಿ, ಇಷ್ಟೊಂದು ಚಕ್ಲಿಗಳಾಗಿದ್ದವು. ಇನ್ನೂ ಕೂಡ ಬಾಣಲೆಯಲ್ಲಿ ಕೂಡ ಇದ್ದಾವೆ ಹಾಕವು. ಹಾಗೆ ಇನ್ನೂ ಹಿಟ್ಟು ಒತ್ತಿಕ್ಕಿರೋದು ಹಂಗೆ ಇದೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಗರಿಗರಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈ ಬಿಸಿ ಬಿಸಿಯಾಗಿ ಮಾಡ್ಬೇಕಾದ್ರೆ ಅರ್ಧ ತಿಂದು ಖಾಲಿ ಮಾಡಿಬಿಟ್ವಿ, ಅಷ್ಟು ಚೆನ್ನಾಗಿ ಬಂದಿದ್ವು. ನೋಡಿ, ಇನ್ನೂ ಒಂದಷ್ಟು ಚಕ್ಲಿಗಳಿದ್ದಾವು, ಅದನ್ನು ಕೂಡ ಕರಿಬೇಕು. ಹಾಗೆ ನೋಡೋಣ ಟೇಸ್ಟ್ ಹೇಗಿದೆ, ಕರೆಕ್ಟಾಗಿದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿದೆ, ಕರೆಕ್ಟಾಗಿ ಬಂತು. ಅದಾದಮೇಲೆ ಮಕ್ಕಳು ಸಂಜೆ ಬಂದರು, ಅಂದರೆ ಸ್ಕೂಲಿಂದ ಬಂದಮೇಲೆ ಅವರಿಗೆ ಇನ್ಸ್ಟೆಂಟಾಗಿ ಏನಂತಾರೆ ಇಡ್ಲಿ ಮಾಡೋಣ ಅಂತ ಹೇಳಿ ನಾನು ಇಡ್ಲಿ ರವೆ ತಗೋತಾ ಇದ್ದೀನಿ. ಹಾಗೆ ಏನೂ ಅಳತೆ ಏನೂ ತೊಗೊಂಡಿಲ್ಲ, ಜಸ್ಟ್ ಕಣ್ಣು ಅಳತೆ ಆಯಿತಾ. ಸ್ವಲ್ಪ ಇಡ್ಲಿ ರವೆ ತೊಗೊಂಡಿದ್ದೀನಿ. ಈ ಇಡ್ಲಿ ರವಕ್ಕೆ ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ನಾನು ಇಲ್ಲಿ ಮೊಸರನ್ನ ಉಪಯೋಗಿಸ್ತಾ ಇದ್ದೀನಿ. ಅಂದರೆ ನೀವು ಹುಳಿ ಮೊಸರು ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ನಿಮಗೆ, ಇಲ್ಲಾಂದರೆ ಅದು ತುಂಬ ಗಟ್ಟಿಯಾಗಿ ಬರುತ್ತೆ, ಇಡ್ಲಿ ನೀಟಾಗಿ ಬರೋಲ್ಲ. ಹಾಗಾಗಿ ಮತ್ತು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡಬೇಕಾಯ್ತಾ. ಆಮೇಲೆ ನಮಗೆ ನೀರು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಮತ್ತೆ ನೀರು ಹಾಕ್ಕೊಂಡು ಸಹ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೇಳಿದ ತಕ್ಷಣವೇ ನಾವು ಮಾಡ್ಬೋದು. ಇಡ್ಲಿ ಮಾಡಬೇಕಂದ್ರೆ ಒಂದಿನ ಫುಲ್ ವೆಯ್ಟ್ ಮಾಡ್ಬೇಕು ನಾವು. ಉದ್ದಿನಬೇಳೆ ನೆನೆಸ್ಬೇಕು, ನೆಕ್ಸ್ಟ್ ಡೇ ಅದನ್ನು ರುಬ್ಕೋಬೇಕು, ಮತ್ತು ಅದು ಹುಳಿ ಬರೋದಕ್ಕೆ ಬಿಡಬೇಕು, ನೆಕ್ಸ್ಟ್ ಡೇ ಮಾಡಬೇಕಲ್ವ. ಅದ್ರ ಬದಲು ಈ ಥರ ಮಾಡಿದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಶೇಂಗಾ ಚಟ್ನಿ ಮಾಡಿದ್ದೆ. ಅಂದರೆ ಶೇಂಗಾ ಹುರಿಗಡಲೆ ಇರುತ್ತಲ್ವ, ಶೇಂಗಾ ಹುರ್ಕೊಂಡು ಎಣ್ಣೆಯಲ್ಲಿ ಹುರ್ಗಡ್ಲೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿಕಾಯಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿದ್ದೆ. ಅದು ಟೇಸ್ಟ್ ತುಂಬ ಚೆನ್ನಾಗಿತ್ತು. ಈ ಇಡ್ಲಿಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಯಿತು. ಇವಾಗ ನೋಡಿದ್ರಲ್ಲ, ಹಿಟ್ಟು ಒಂದು 5 ನಿಮಿಷ ಹಾಗೆ ಮುಚ್ಚಿಟ್ಟಿದೆ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು 2 ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬರಬೇಕಲ್ವ, ಹಾಗಾಗಿ ಒಂದು 2 ಟೀ ಸ್ಪೂನ್ ಸಾರಿ 2 ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ.
ಇವಾಗ ಮತ್ತೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಒಂದು 5 ನಿಮಿಷ ಅದನ್ನು ಹಾಗೆ ಬಿಟ್ಟಿದ್ವಲ್ಲ, ನೀರೆಲ್ಲ ಅಬ್ಸರ್ವ್ ಆಗಿಬಿಟ್ಟಿದೆ ರವೆ ಫುಲ್ಲು, ಮತ್ತು ನೀರೇನೂ ಇರಲಿಲ್ಲ. ಹಾಗಾಗಿ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರಿ ನಾರ್ಮಲಾಗಿ ನಾವು ಹೇಗೆ ಇಡ್ಲಿ ಮಾಡ್ತೀವೋ ಅದೇ ರೀತಿಯೇ ಇಡ್ಲಿ ಮಾಡಿಕೊಂಡ್ರೆ ಆಯಿತು. ಒಂದು 20ರಿಂದ 25 ನಿಮಿಷ ಇದು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಬಿಸಿ ಬಿಸಿಯಾಗಿ ಇನ್ಸ್ಟೆಂಟಾಗಿ ಮಾಡೋವಂಥ ಇಡ್ಲಿ ರೆಡಿ ಆಗುತ್ತೆ. ಇದಕ್ಕೆ ನಮ್ಮ ಹೇಳಿರೋಂಥ ಒಂದು ಚಟ್ನಿ ಮಾಡಿ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಖಾರ ಖಾರವಾಗಿದ್ದರೆ ಸೂಪರಾಗಿರುತ್ತೆ ಚಟ್ನಿ. ಇವಾಗ ನೋಡಿ ಇಡ್ಲಿನ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದವು. ಎಲ್ಲೂ ಅನ್ನಿಸ್ತಾ ಇಲ್ಲ ನಾವು ಇನ್ಸ್ಟೆಂಟಾಗಿ ಇಡ್ಲಿ ಮಾಡಿದ್ದೀವಿ ಅಂತ ಹೇಳಿ. ಯಾಕಂದರೆ ನಾರ್ಮಲಾಗಿ ನಾವು ಡೈಲಿ ಮನೇಲಿ ಹೇಗೆ ಇಡ್ಲಿ ಮಾಡ್ತಾಯಿದ್ವೋ ಅದೇ ರೀತಿಯೇ ಅನಿಸುತ್ತೆ, ಆದರೆ ಇದು ಇನ್ಸ್ಟೆಂಟ್ ಇಡ್ಲಿ ಆಯಿತಾ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಹೇಳಿದ್ನಲ್ವ, ಒಂದು ಲೈಕ್ ಮಾಡಿ. ಮತ್ತು ಇವಾಗ ನೋಡಿ ಇಡ್ಲಿನ ಇವಾಗ ಮಕ್ಳಿಗೆ ಹಾಕ್ಕೊಡ್ತಾ ಇದ್ದೀನಿ. ನಮ್ಮ ಮನೇಲಿ ಮಕ್ಳಿಗೆ ಇಬ್ರಿಗೂ ಇಷ್ಟ ಆಗುವಂಥ ತಿಂಡಿ ಅಂದರೆ ಇಡ್ಲಿ ಆಯಿತಾ. ಅದರಲ್ಲಿ ನಮಗೂ ಇಷ್ಟ, ಮಕ್ಳಿಗೂ ಇಷ್ಟ, ಎಲ್ರಿಗೂ ಇಷ್ಟ ಅಂದರೆ ಇಡ್ಲಿ. ಹಾಗಾಗಿ ಇವತ್ತು ಇಡ್ಲಿನೇ ಮಾಡಿದ್ದೀನಿ. ಈಗ ಜಸ್ಟು ಒಂದು ನಾನು ಹಾಕಿರುವಂಥ ಮೆಷರ್ಮೆಂಟಲ್ಲಿ ಒಂದು 16 ಇಡ್ಲಿ ಆದವು. ಸೊ ಈ ಒಂದು ಮೆಷರ್ಮೆಂಟಲ್ಲಿ ಹಾಕಿದರೆ ಒಂದು 16 ಇಡ್ಲಿ ಆಯಿತು. ಅಂದರೆ ಮೆಷರ್ಮೆಂಟ್ ತೋರಿಸಿಲ್ಲ ನಾನು, ಜಸ್ಟ್ ಹಾಗೆ ಕಣ್ಣಳತೆಗೆ ಹಾಕಿದೆ. ಇವಾಗ ಇಡ್ಲಿಗೆ ಜೊತೆಗೆ ಚಟ್ನಿ ರುಬ್ಬಿದ್ನಲ್ಲ, ಸ್ವಲ್ಪ ಗಟ್ಟಿಯಾಗಿತ್ತು ಚಟ್ನಿ. ತುಂಬ ಗಟ್ಟಿಯಾದರೆ ಇಡ್ಲಿಗೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಮಕ್ಕಳಿಗೂ ಕೂಡ ಅಷ್ಟೇ. ಹಾಗಾಗಿ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಇಡ್ಲಿ ಹಾಗೆ ಚಟ್ನಿನ ಕೊಡ್ತಾಯಿದ್ದೀನಿ. ನನ್ನ ಮಗನಿಗಂತೂ ಈ ಥರ ಮಾಡಿಕೊಟ್ಬಿಟ್ರೆ ಅಮ್ಮ ಡೈಲಿ ಮಾಡು ಅಂತ ಹೇಳಿ ಕೇಳಿಬಿಡ್ತಾನೆ. ಇಲ್ಲ ಅಂದರೆ ನಾನು ಏನಾದರೂ ಇಡ್ಲಿ ಮಾಡೋದ್ರೆ ಒಂದಿನ ಬೇಕಪ್ಪ ಅಂತ ಹೇಳ್ತಿರ್ತೀನಲ್ಲ, ಇವಾಗ ಇನ್ಸ್ಟೆಂಟ್ ಮಾಡಿರೋದು ನೋಡಿಬಿಟ್ಟು ಇನ್ಮೇಲಂತೂ ಅವ್ನು ಕೇಳಿದಾಗೆಲ್ಲ ನಾವು ಮಾಡಿಕೊಡ್ಬೇಕು, ಆ ಥರ ಇರುತ್ತೆ ಸಿಚುವೇಶನ್ನು. ನನ್ನ ಮಗನಿಗೆ ತುಂಬ ಇಷ್ಟ ಆಯಿತು ನೋಡಿ. ಇವಾಗ ಇದು ಸೆಕೆಂಡ್ ಟ್ರಿಪ್ಪಲ್ಲಿ ಹಾಕಿರೋವಂಥದ್ದು ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದು ನನ್ನ ಮಗಳಿಗೆ ಸಾಂಬಾರು ಮತ್ತು ಇಡ್ಲಿ. ಹಾಗೆ ಇವಾಗ ಚಕ್ಲಿ ಮಾಡಿದ್ನಲ್ಲ, ಅದನ್ನು ಟೇಸ್ಟ್ ನೋಡಲಿ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಕೊಟ್ಟೆ. ನನ್ನ ಮಗಳಂತೂ ಫುಲ್ಲು ಹ್ಯಾಪಿಯಾಗಿ ತಿಂತಾ ಇದ್ದಾಳೆ. ಅಮ್ಮ ತುಂಬ ಚೆನ್ನಾಗಿದೆ ಅಮ್ಮ, ನಾಳೆ ಲಂಚ್ ಬಾಕ್ಸಿಗೆ ಇಟ್ಟು ಕಳಿಸು ನನಗೆ ಬೇಕು ಅಂತ ಎಲ್ಲ ಹೇಳಿದ್ಲು. ಹಾಗೆ ಅಜಯ್ಗೂ ಅಷ್ಟೇ ತುಂಬ ಇಷ್ಟ ಆಯಿತು. ನಾನು ಕೂಡ ತೊಗೊಂಡು ತೊಗೊಂಡು ತಿಂತಾ ಇದ್ದೀನಿ. ಅಷ್ಟು ಚೆನ್ನಾಗಿ ಬಂದಿದ್ವು ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಒಂಚೂರು ಆಯಿಲ್ ಅನ್ನೋದು ನಮಗೆ ಎಲ್ಲೂ ಇದಾಗ್ತಾಯಿಲ್ಲ, ಯಾಕಂದರೆ ಅಕ್ಕಿ ಹಿಟ್ಟಲ್ಲಿ ಆಯಿಲ್ ಜಾಸ್ತಿ ಇದಾಗಲ್ಲ. ಈಗ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಇದನ್ನು ಮುಚ್ಚಿಟ್ಬಿಟ್ರೆ ಇನ್ನು ಎಷ್ಟು ದಿನ ಬರುತ್ತೋ ಅದು ಕೂಡ ಗೊತ್ತಿಲ್ಲ. ಅದಾದಮೇಲೆ ಮಕ್ಕಳಿಗೆ ಇಲ್ಲಿ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಈ ಕಡೆ ಅಡುಗೆ ಕೆಲಸ ಆಯಿತು, ಸಂಜೆ ಅವ್ರಿಗೆ ಇಡ್ಲಿ ಕೂಡ ಆಯಿತು, ಮತ್ತು ಸ್ನ್ಯಾಕ್ಸ್ ಕೂಡ ಮಾಡಿದ್ದಾಯಿತು. ಇವಾಗ ಅವರಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅಜಯ್ ಒಂದು ಕಡೆ ಕೂತ್ಕೊಂಡು ಅವನು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ, ಭ್ರಮರ ಒಂದು ಕಡೆ ಕೂತ್ಕೊಂಡು ಅವಳು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಅವಳಿಗೆ ಗೊತ್ತಾಗದೇ ಇರೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ, ಅವಳು ಬರಿತಾ ಇದ್ದಾಳೆ. ಮತ್ತು ಅಮ್ಮ ಸ್ವಲ್ಪ ಮಲ್ಕೊಂಡಿದ್ರು. ಹಾಗೆ ಇವತ್ತು ರೈಸು ಬೆಳಗ್ಗೆ ಮಾಡಿರೋವಂಥದ್ದು ಹಾಗೆ ಉಳಿದೋಯ್ತು. ಅಂದರೆ ಬೆಳಗ್ಗೆ ಮಾಡಿರೋದು ಪುಳಿಯೋಗರೆ ಮಾಡಿದ್ದೆ, ಸ್ವಲ್ಪ ಪುಳಿಯೋಗರೆ ಊಟ ಮಾಡಿದರು. ಆಮೇಲೆ ರೈಸ್ ಕೂಡ ಹಾಗೆ ಮಿಕ್ಕೋಯ್ತು. ಮತ್ತು ಮಧ್ಯಾಹ್ನನೂ ಕೂಡ ಯಾರೂ ಊಟ ಮಾಡಲಿಲ್ಲ. ಮತ್ತು ಸಂಜೆ ಮಕ್ಕಳಿಗೆ ಇಡ್ಲಿ ಮಾಡಿಕೊಟ್ಟೆ, ನಾನು ಕೂಡ ಇಡ್ಲಿ ತಿಂದೆ. ಮತ್ತು ಅದೇ ಅನ್ನ ಹಾಗೆ ಉಳಿದಿತ್ತು. ಮತ್ತು ಇನ್ನೇನು ಮಾಡೋದು, ತಣ್ಣಗಿದ್ರೆ ಅನ್ನ ಊಟ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ಅದನ್ನು ಮತ್ತೆ ಕುಕ್ಕರಲ್ಲಿ ಇಟ್ಬಿಟ್ಟು ಅದನ್ನು ಬಿಸಿ ಮಾಡೋದಕ್ಕಂತ ಹೇಳಿ ಇಕ್ಕಿದ್ದೆ. ಅದನ್ನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ವಿಸಿಲ್ ಬರೋ ಟೈಮಲ್ಲಿ ಹೋಗ್ಬಿಟ್ಟು ಆಫ್ ಮಾಡಬೇಕು. ಅಷ್ಟೊತ್ತಿಗೆ ಮಕ್ಕಳು ಇದೆಲ್ಲ ಬರ್ಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಪಾಪ ಅಜಯ್ಗೆ ಇವತ್ತು ಫುಲ್ ಸುಸ್ತು ಅಂದರೆ ಸುಸ್ತು. ಹೋಮ್ವರ್ಕ್ ತುಂಬ ಕೊಟ್ಟಿದ್ದಾರಮ್ಮ, ನನಗಂತೂ ಸಾಕಾಯಿತು ಅಂತ ಹೇಳಿ ಹೇಳ್ತಾ ಇದ್ದ. ಏನು ಮಾಡೋದು, ಇಷ್ಟು ದಿವಸ ಸಮ್ಮರ್ ಹಾಲಿಡೇಸ್ ಇತ್ತು, ಆರಾಮಾಗಿ ಎಂಜಾಯ್ ಮಾಡಿದರು, ಆರಾಮಾಗಿ ಆಟ ಆಡೋದು, TV ನೋಡೋದು, ಗಲಾಟೆ ಮಾಡೋದು ಇದರಲ್ಲಿದ್ದರು. ಆದರೆ ಇನ್ಮೇಲೆ ಆ ಥರ ಇರೋಲ್ಲ. ಇನ್ಮೇಲೆ ಟ್ಯೂಷನ್ ಹೋಮ್ವರ್ಕು, ಸ್ಕೂಲ್ ಹೋಮ್ವರ್ಕ್ ಅನ್ನೋದು ತುಂಬ ಇರುತ್ತೆ. ಹಾಗಾಗಿ ಸ್ವಲ್ಪ ಅವ್ನಿಗೆ ಯಾಕೋ ಫುಲ್ಲು ಏನೋ ಒಂಥರ ಅವ್ನಿಗೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಇಲ್ಲಿ ನೋಡಿ, ರೈಸ್ನ ಬಿಸಿ ಮಾಡೋದಕ್ಕಿಟ್ಟಿದ್ದೆ. ಇದೇ ನಮ್ಮ ಮನೇಲಿರುವಂಥ ಓವೆನ್. ಹೇಗಿದೆ? ಸೂಪರ್ ಅಲ್ವಾ? ಏನಾದರೂ ಒಂದು ತಲೆ ಉಪಯೋಗಿಸ್ಲೇಬೇಕಲ್ವಾ ಹೆಣ್ಮಕ್ಳು. ಸೊ ಇಲ್ಲಾಂದರೆ ಅದು ಬೇಕು ಇದು ಬೇಕಂತ ಹೇಳ್ಬಿಟ್ಟು ಸುಮ್ಮನೆ ತೊಗೊಂಬಂದ್ಬಿಟ್ಟು ಸುಮ್ಮನೆ ಸ್ಟೋರ್ ಮಾಡ್ಕೋತೀವಿ. ಓವೆನ್ ಗೀವೆನ್ ಅದು ಇದು ಅಂತ ಹೋದರೆ ಇರೋದರಲ್ಲೇ ಯಾವ ಥರ ಉಪಯೋಗಿಸ್ಕೋಬೋದು ಆ ಥರ ಉಪಯೋಗಿಸ್ಕೊಂಡ್ರೆ ಆಯಿತು. ಇವಾಗ ರೈಸ್ಗೂ ಕೂಡ ಇಟ್ಟಿದ್ದೆ. ಇಲ್ಲಿ ನಾನು ನಿಂಬೆಕಾಯಿ ಉಪ್ಪಿನಕಾಯಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣನ್ನು ಕಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ವೀಡಿಯೋ ಶೂಟ್ ಮಾಡ್ತಾ ಇದ್ದಾಳೆ. ಎಷ್ಟು ಚೆನ್ನಾಗಿ ವೀಡಿಯೋ ಶೂಟ್ ಮಾಡ್ತಾ ಇದ್ದಾಳೆ ನೀವೇ ಕೇಳಿಸ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ.
ಏನ್ ಮಾಡ್ಲಿ? ಯಾವ ಮಾಡ್ಲಮ್ಮ? ಅಮ್ಮ, ಕಾಣ್ತಾ ಕುಂತೀನಿ ನೀನು. ನೀನ್ ಮಾಡೋದಷ್ಟೇ ತೋರಿಸ್ಬೇಕಾ? ಹಾ.
ಏನೋ ಒಂದು ತೋರ್ಸು, ನಿನಗೇನು ಬರ್ತದ ಅದು.
ಅದು ನೋಡಿ, ಚಪ್ಪರ್ಸ್ಕೊಂಡು ತಿನ್ಬೇಡ. ಬಂದ ತಕ್ಷಣ ನಾನು ಕೊಟ್ಟನಾ? ಬೇರೆ ಬಾಕ್ಸಲ್ಲಿ ಇತ್ತಲ್ಲ, ಅವನು ಅಷ್ಟು ಕೊಟ್ಟನಾ? ಅಷ್ಟು ಖಾಲಿ ಮಾಡಿದ್ರ ಮತ್ತು ಬಾಕ್ಸಲ್ಲಿರೋ ತಗೊಂಡು ಟ್ಯೂಷನ್ಗೆ ಹೋಗ್ಬಂದು ತಿಂದು.
ಹೋಲ್ ಬಿಡು ಅವ್ರಿಗೆ.
ಅಮ್ಮ ಸೂಪರ್ ಆಯ್ತು ಮಮ್ಮಿ, ಹಿಂಗೆ ಮಾಡಮ್ಮಿ ನಿಮ್ಮ
ಅಜ್ಜ.
ಅರ್ಜುಗೆ ಇಷ್ಟ ಅದು. ಚೆನ್ನಾಗೈತಮ್ಮ ಅಂತ. ನೀವು ಬ್ರಹ್ಮ ಹೇಳಿದ್ದು ಸೂಪರ್ ಐತಮ್ಮಿ, ಚೆನ್ನಾಗೈತಮ್ಮಿ, ಹಿಂಗೆ ಮಾಡಮ್ಮಿ ಇನ್ಮೇಲೆ ಅಂತ.
ಇಲ್ಲಮ್ಮ, ಬೀಜನ ತೆಗಿಯಕ್ ಕುಂತಿದೆ, ಏನ್ ಮಾಡ್ಲಿ? ಏ ಪಪ್ಪ ಊಟ ಮಾಡ್ತಿದ್ದಾರೆ, ನಾನು ಇಲ್ಲಿ ವೀರ ಮಾಡ್ತಿದ್ದೀನಿ. ನಮ್ಮಣ್ಣ ಹೋಮ್ವರ್ಕ್ ಮಾಡ್ತಿದ್ದಾನೆ, ಅಜ್ಜಿ ಮುಕ್ಕುತ್ತಿದ್ದಾರೆ.